ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ನೋಡಿ, ಇದು ನೋಡ್ತಾ ಇದ್ರಲ್ಲ, ಇದು ಒಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ನನಗೆ ಈಗ ಜಸ್ಟು ಐದು ನಿಮಿಷದಲ್ಲಿ ಬಂದಿರುವಂಥ ಒಂದು ಫೈನು. ನಾನು ಬಂದಿದ್ದು ಎಮ್ ಎಮ್ ರೋಡಿಂದ ಬಂದೆ ಸರ್ಕಲ್ಗೆ, ಪಂಚರ್ ಆಗಿತ್ತು ಗಾಡಿ, ಪಂಚರ್ ಹಾಕ್ಸಕ್ಕೆ ಬಂದೆ, ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾಯಿದ್ದೆ ಸುದ್ದಿ ಮಾಡೋದಕ್ಕೆ. ಯಾಕೆ ಈ ಸುದ್ದಿ ಮಾಡ್ತಾಯಿದ್ದೀನಿ ಅಂತಂದರೆ, ಕ್ಯಾಮ್ರಾ ಕಂಟ್ರೋಲ್ನು ನೀವು ಮಾಡ್ತಾಯಿದ್ರಲ್ಲ ಸಂಬಂಧಪಟ್ಟಂಥ ಇಲಾಖೆಯವರು, ಏನು ಮುಖ ನೋಡಿಸಿ ಬಿಲ್ಗಳು ಹಾಕ್ತಾಯಿದ್ದೀರಾ, ಫೈನ್ ಹಾಕ್ತಾಯಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ. ಯಾರು ಬರ್ತಾರೆ, ಯಾರಿಗೆ ಫೈನ್ ಹಾಕಬೇಕು, ಯಾರಿಗೆ ಫೈನ್ ಹಾಕ್ಬಾರ್ದು ಅಂತನೇನ ಡಿಸೈಡ್ ಮಾಡಿದ್ರ ಅಂತ ಗೊತ್ತಿಲ್ಲ ಸಂಬಂಧಪಟ್ಟಂಥ ಇಲಾಖೆಯವರು. ಹಾಗೆಯೇ ಈಗ ಇದೇ ಟೈಮಿಂಗ್ಸಲ್ಲಿ ಯಾರ್ಯಾರು ಓಡಾಡಿದ್ದಾರೆ ವಿತೌಟ್ ಹೆಲ್ಮೆಟು, ಅದು ಕೂಡ ನನಗೆ ಆರ್ ಟಿ ಎನಲ್ಲಿ ಕೇಳ್ತೀನಿ, ನೀವು ಕೊಡಬೇಕು ದಯವಿಟ್ಟು. ಹಾಗೆಯೇ ನನ್ನ ಜೊತೆ ಹಿಂದೆ ಮುಂದೆ ಯಾರು ಓಡಾಡಿದ್ದಾರೆ ವಿತೌಟ್ ಹೆಲ್ಮೆಟು, ಅವ್ರಿಗೆಲ್ಲ ಫೈನ್ ಹೋಗಿದೆಯಾ ಅನ್ನೋದು ನಾನು ಕೂಡ ಇದೇ ಟೈಮಿಂಗ್ಸು ಮತ್ತು ಇದೇ ಡೇಟು ಮತ್ತು ಇದೇ ಒಂದು ಕ್ಯಾಮ್ರಾದಲ್ಲಿ ಕೇಳ್ತೀನಿ ನಾನು ನಿಮ್ಮ ಹತ್ರ. ಕೊಡಬೇಕು, ಆರ್ ಟಿನಲ್ಲಿ ನೀವು ಕೊಡಬೇಕು ಯಾರ್ಯಾರು ಫೈನ್ ಹಾಕಿದ್ರ ಅಂತ. ಅಥವಾ ಏನೇನೋ ಟಾರ್ಗೆಟ್ ಮಾಡ್ಕೊಂಡು ಮಾಧ್ಯಮದವ್ರಿಗೆ ಏನೇನೋ ಫೈನ್ ಹಾಕಬೇಕು ಅಂತ ಏನೇನೋ ಮಾಡ್ತಾ ಇದ್ದೀರಾ, ಅರ್ಥ ಅರ್ಥ ಆಗ್ತಿಲ್ಲ. ಜೊತೆಗೆ ಏನಂದ್ರೆ ಇಡೀ ರಾಜ್ಯದಲ್ಲಿ ಇದೊಂದು ದರಿದ್ರ ಸೇರಿಕೊಂಡು ಕ್ಯಾಮ್ರಾಗಳಿಂದ ಹೆಲ್ಮೆಟ್ಗೆ, ರೈತರಿಗೆ ಹೆಲ್ಮೆಟ್ಗೆ ಇಲ್ದಿರೋಂಥ ಹೆಲ್ಮೆಟ್ ಇಲ್ದಿರೋಂಥವ್ರಿಗೆ ಹಾಕು ಫೈನ್ ಹಾಕೋದು. ಹಾಗೆಯೇ ಏನು ಇವತ್ತು ಸರ್ಕಾರ ನಿಗದಿ ಮಾಡಿದೆ, ಈ ಒಂದು ನಿಗದಿ ಯಾರು ಹೋರಾಟ ಮಾಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಕಾನೂನಾತ್ಮಕ ಹೋರಾಟ ಮಾಡಿ. ಇಡೀ ಏನು ಇವತ್ತು ಬನ್ನೂರಿನಲ್ಲಿ ಎರಡು ಕ್ಯಾಮ್ರಾ ಏನಿದೆ, ಇವರು ಯಾರಿಗೆ ಬೇಕಾದ್ರೂ ಫೈನ್ ಹಾಕ್ಬೋದು, ಯಾರಿಗೆ ಹಾಕ್ಬಾರ್ದು ಅಂತಲೇ ಡಿಸೈಡ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಮತ್ತು ಸಂಬಂಧಪಟ್ಟಂಗೆ ಏನು ಇವತ್ತು ಇಡೀ ಬನ್ನೂರು ಟೌನಲ್ಲಿ ಎರಡು ಕ್ಯಾಮ್ರಾ ಇದೆ, ಆ ಎರಡು ಕ್ಯಾಮ್ರಾದ್ದು ಫೈನು ಇದ್ದಕ್ಕಿದ್ದಂಗೆ ನೀವು ಹಾಕಿದ್ದೀರಾ, ಯಾಕೆ ಹಾಕಿದ್ದೀರಾ? ಮಾಧ್ಯಮದವರು ಅಂತ ನಾನು ಐಡೆಂಟಿಫೈ ಮಾಡಾಕಿದ್ದೀರಾ? ಒಟ್ನಲ್ಲಿ ನಾನು ಆರ್ ಟಿ ಎಲ್ ಅಂತೂ ಕೇಳೋದಂತೂ ಖಂಡಿತ ನನ್ನ ಹಿಂದೆ ಮುಂದೆ ಯಾವ ಗಾಡಿಗಳು ಹೋಯ್ತು, ಆ ಗಾಡಿಗಳು ಯಾರಿಗೆ ಹಾಕಿದ್ದೀರಾ ನೀವು ಫೈನು ಕೂಡ ನಾನು ಕೇಳ್ತೀನಿ ನಿಮ್ಮನ್ನ. ಜೊತೆಗೆ ಏನಿವತ್ತು ಇಲ್ಲಿ ಸರ್ಕಲ್ನಲ್ಲಿ ಏಕಾಏಕಿ ನೀವು ಫೈನ್ಗಳು ಹಾಕ್ತಾಯಿದ್ರೆ ಹೆಲ್ಮೆಟ್ ಇಲ್ದೇ, ಅದು ಕೂಡ ಸಂಬಂಧಪಟ್ಟಂತೆ ಕಾನೂನು ಹೋರಾಟ ಮಾಡ್ತೀನಿ ನಾನು. ಏನು ಇವತ್ತು ಕೋರ್ಟಲ್ಲಿ ಬಂದು ಅದನ್ನು ಕೂಡ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ. ಮತ್ತು ನಿಮ್ಮ ಮೇಲೆ ಕೂಡ ರಿಟರ್ನ್ ಕೇಸ್ ಹಾಕ್ತೀನಿ. ಕಾರಣ ಏನು ಅಂತಂದರೆ, ನೀವು ಯಾರು ಅಕ್ಕಪಕ್ಕ ಗಾಡಿಗಳು ಹೋಗ್ತಿದ್ದೆ, ನನ್ನ ಜೊತೆ ಹಿಂದೆ ಮುಂದೆ ಯಾರು ಬರ್ತಿದ್ರು ಅವರು ಕೂಡ ಫೈನ್ ಹಾಕಿದ್ರ ಅಂತ ನನಗೆ ಡೌಟು, ಹಾಕಿಲ್ಲ ಅಂತ. ಹಾಗಾಗಿ ನಾನು ಕೂಡ ಇದನ್ನು ಸುದ್ದಿ ಮಾಡಿ ಸಾರ್ವಜನಿಕವಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ದರಿದ್ರ ಸರ್ಕಾರಗಳು ಯಾವುದೇ ಬರಲಿ, ಅದು ಯಾವುದೇ ಸರ್ಕಾರ ಬಂದರೂ ಈ ಥರ ಅಮಾನವೀಯವಾಗಿ ನಡ್ಕೋತಾ ಇರೋದು ನಿಜವೂ ಬೇಜಾರಾಗುವಂಥ ವಿಚಾರ. ದೊಡ್ಡ ದೊಡ್ಡ ಸಂಘಟನೆಗಳು ಕೂಡ ಸ್ಟ್ರೈಕ್ ಮಾಡೋದು ಅದಕ್ಕೆ ಪ್ರಯೋಜನಕ್ಕೆ ಬರಲ್ಲ ಅಂತ ಗೊತ್ತು ನನಗೆ. ಯಾಕೆಂದರೆ ಕಾನೂನಾತ್ಮಕವಾಗಿ ಕೋರ್ಟಲ್ಲಿ ಆರ್ಡರ್ ಆಗಿರುವಂಥದ್ದನ್ನ ನಾವು ಮಾಡೋಕ್ಕೆ ತಿರಸ್ಕಾರ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನೇ ಕೂಡ ಕೋರ್ಟ್ಗೆ ರಿಟ್ ಅರ್ಜಿ ಹಾಕಿ ಇದನ್ನು ಈ ಬನ್ನೂರಿನಲ್ಲಿರುವಂಥ ಎರಡು ಕ್ಯಾಮ್ರಾಗಳನ್ನ ತೆಗ್ಸೋದಕ್ಕೆ ವ್ಯವಸ್ಥೆ ಮಾಡೋವಂಥ ಕೆಲಸ ನಾನು ಮಾಡ್ತೀನಿ, ಕೋರ್ಟ್ಗೆ ಅರ್ಜಿ ಹಾಕ್ತೀನಿ. ಹಾಗಾಗಿ ನನ್ನಿಂದನಾರು ಈ ಮಾಧ್ಯಮದವರಿಂದನಾರು ಈ ಒಂದು ಕ್ಯಾಮ್ರಾ ತೆಗೆಯುವಂಥ ಕೆಲಸ ಆಗಲಿ. ಇದು ನಿಜವೂ ಬೇಜಾರಾಗುವಂಥ ಸಂಗತಿ. ಈಗ ನೋಡಿ ಎಷ್ಟು ಕ್ಯಾಮ್ರಾಗಳು, ಈ ಕ್ಯಾಮ್ರಾಗಳಲ್ಲಿ ಎಷ್ಟು ಇದೇ ಟೈಮಿಂಗ್ಸ್ ಇದೆ, ಒಂದು ಇದರಲ್ಲಿ ಏನಾಗುತ್ತೆ, ಏನಾಗಿದೆ, ಯಾರ್ಯಾರಿಗೆ ಬಿಲ್ ಹಾಕಿದ್ರೆ ನೀವು, ಮತ್ತು ಯಾವ್ಯಾವ ಗಾಡಿಗಳು ಓಡಾಡುತ್ತೆ, ಮತ್ತು ಯಾವೆಲ್ಲ ಬೇರೆ ಬೇರೆ ವೆಹಿಕಲ್ಗಳಲ್ಲಿ ಏನೇನು ತುಂಬ್ಕೊಂಡು ಹೋಗ್ತಾರೆ ಅವೆಲ್ಲ ನೀವು ತನಿಖೆ ಮಾಡ್ತೀರಾ?
ಮಾಡೋಕ್ಕಾಗಲ್ಲ. ಯಾಕೆ ಅಮಾಯಕರಿಗೆಲ್ಲ ನೀವು ರೈತರುಗಳೆಲ್ಲ ನಿಮ್ಗೆ ಬೇಕಾದವ್ರಿಗೆ ಮಾತ್ರ ಟಾರ್ಗೆಟ್ ಮಾಡ್ಕೊಂಡು ಯಾಕೆ ಫೈನ್ ಹಾಕ್ತೀರಾ? ಕ್ಯಾಮ್ರಾ ಪಾಸ್ ಆಗಿದ ತಕ್ಷಣ ಬಂದು ಫೈನು ಮೆಸೇಜ್ ಬರ್ತಾರೆ ಅಂತಂದರೆ ಇದು ಉದ್ದೇಶಪೂರ್ವಕವಾಗಿ ಮಾಡಿರೋಂಥದ್ದು. ನೀವು ಮಾಡಿ, ನನ್ನ ನಾನೇನು ಮಾಡ್ಬೇಕು ನನಗೆ ಗೊತ್ತಿದೆ, ನಾನು ಕಾನೂನಾತ್ಮಕವಾಗಿ ಏನು ಮಾಡ್ಬೇಕು ನನಗೆ ಗೊತ್ತಿದೆ, ನನಗೆ ನಾನು ಕೂಡ ಮಾಡ್ತೀನಿ. ಹಾಗೇನೆ ಏನಿವತ್ತು ಇಡೀ ಬನ್ನೂರಿನಲ್ಲಿ ಎರಡು ಕ್ಯಾಮ್ರಾ ಹಾಕೊಂಡು ನೀವು ಫೈನ್ಗಳು ಹಾಕ್ತಾ ಇದ್ದೀರಾ, ಯಾವ ಬರೀ ಟೂ ವೀಲರ್ಗೆ ಮಾತ್ರ ಹಾಕ್ತಾ ಇದ್ದೀರಾ ಅಥವಾ ನೀವು ಬೇರೆ ಬೇರೆ ಎಲ್ಲ ಯಾವ್ಯಾವೆಲ್ಲ ಗೂಡ್ಸ್ಗಳು ಹೋಗ್ತಾ ಇದೆ ಮತ್ತು ಯಾವುದೆಲ್ಲ ಬೇರೆ ಬೇರೆ ಯಾವುದು ವೆಹಿಕಲ್ಗಳಿದೆ ಅದಕ್ಕೆಲ್ಲ ಹಾಕಿದ್ದೀರಾ ಅಂತ ನನಗೂ ಕೂಡ ನಾನು ಮಾಹಿತಿ ಬೇಕು. ನಾನು ಆರ್ ಟಿ ನಲ್ಲಿ ಮಾಹಿತಿ ತಗೋತೀನಿ. ಬರೀ ಕೇವಲ ಇಷ್ಟ ಬಂದಂಗೆ ಅಂದರೆ ಬೇಕಾದವ್ರಿಗೆ ಮಾತ್ರ ನೀವೇನು ಫೈನ್ ಹಾಕೋಕೆ ಕೂತ್ಕೊಂಡಿದ್ದೀರಾ ಕ್ಯಾಮ್ರಾ ಮುಂದೆ ಅಂತ ಗೊತ್ತಿಲ್ಲ. ಹಾಗಾಗಿ ಇದನ್ನು ನಾನು ಖಂಡಿಸ್ತೀನಿ ಮತ್ತು ಈ ಸಂಬಂಧಪಟ್ಟಂತೆ ಕಾನೂನು ಹೋರಾಟ ಮಾಡ್ತೀನಿ. ಸಾರ್ವಜನಿಕರು ಕೂಡ ಈ ಯಾರೆಲ್ಲ ಈ ಸಂಬಂಧಪಟ್ಟಂಗೆ ಫೈನ್ಗಳು ವಿತೌಟು ಕೆಲ್ಸಕ್ಕೆ ಬರದಂಥ ಫೈನ್ಗಳು ಹಾಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಇಲ್ಲದೇ ಇರೋಂಥ ಫೈನು ಬನ್ನೂರಲ್ಲಿ ಮತ್ತು ನರಸೀಪುರ ತಾಲೂಕಲ್ಲಿದೆ, ಅದು ನಾವು ಕೂಡ ಖಂಡಿಸ್ಬೇಕು. ನಾನಂತೂ ಈ ಒಂದು ಫೈನ್ಗೆ ನಾನು ನಾನು ಕಟ್ಟಲ್ಲ ಇದನ್ನು, ನಾನು ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಮತ್ತು ಕ್ಯಾಮ್ರಾ ಕೂಡ ತೆಗ್ಸೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ನಾನು ಒಬ್ಬನೇ ಹೋರಾಟ ಮಾಡ್ತೀನಿ. ಜೊತೆಗೆ ಐದು ನಿಮಿಷ ಐದು ನಿಮಿಷ ಕ್ಯಾಮ್ರಾ ಪಾಸ್ ಆಗಿದ ತಕ್ಷಣ ಯಾವತ್ತೂ ಬಂದಿಲ್ಲ ಅಂದರೆ ಇವರು ಕ್ಯಾಮ್ರಾ ಮುಂದೆ ಯಾವಾಗ ಕೂತ್ಕೊಳ್ತಾರೆ.